ನಮಸ್ಕಾರ ಆತ್ಮಿಕರೇ, Media House Kannada ಗೆ ಸ್ವಾಗತ. social media ಅನ್ನೋದು ಇತ್ತೀಚೆಗೆ ಕುಲಗೆಟ್ಟು ಹೋಗಿದೆ. social media ಓಪನ್ ಮಾಡಿದ್ರೆ ಬೇಡದ ಸುದ್ದಿಗಳ ಸಾಗರವೇ ಕಣ್ಮುಂದೆ ಬರುತ್ತೆ. ಇಲ್ಲಿ ನಮಗೆ ಬೇಕಾದ ಸುದ್ದಿಗಳು ಸಿಗ್ತವೋ ಇಲ್ವೋ ಗೊತ್ತಿಲ್ಲ, ಆದರೆ ತಲೆ ತಿರುಗುವಂಥ ಸುದ್ದಿ ಸಿಗ್ತಾನೆ ಇರುತ್ತೆ. ಹೀಗಾಗಿ ಇತ್ತೀಚೆಗೆ social media ಅನ್ನೋದು ಹುಚ್ಚರ ಸಂತೆಯಂತಾಗಿದೆ. ಬರೀ ಇಷ್ಟೇ ಆಗಿದ್ರೆ ಪರವಾಗಿಲ್ಲ, ಬರ್ತಾ ಬರ್ತಾ ಸೆಕ್ಸ್ ಲೋಕವಾಗಿ ಮಾರ್ಪಾಡಾಗ್ತಾ ಇದೆ. ಅದರಲ್ಲೂ ಈ ರೀಲ್ಸ್ ಹಾವಳಿಗೆ ಬಿದ್ದವರು ಮಾನ ಮರ್ಯಾದೆ ಎಲ್ಲವನ್ನ ಬಿಟ್ಟು ನಿಲ್ತಿದ್ದಾರೆ. ಜನರ ಲೈಕು ಕಮೆಂಟ್ಗಾಗಿ ನಾನಾ ವೇಷ ತೊಡ್ತಿದ್ದಾರೆ. ಯಾವುದೋ ತಮಾಷೆಗಾಗಿಯೋ ಅಥವಾ ವಿಭಿನ್ನ ಬಟ್ಟೆ ಹಾಕಿದ್ರೆ ಬೇಜಾರಿಲ್ಲ, ಆದರೆ ಇವ್ರು ಮಾಡ್ತಿರೋ ರೀಲ್ಸ್ ದಂಧೆ ತಮ್ಮ ವ್ಯೂವರ್ಸ್ಗಳನ್ನು ಹೆಚ್ಚಿಸ್ಕೊಳ್ಳೋದಕ್ಕಾಗಿ ಮಾದಕ ಲೋಕಕ್ಕೆ ಕಾಲಿಡ್ತಿದ್ದಾರೆ. ಈಗೀಗ ರೀಲ್ಸ್ ಓಪನ್ ಮಾಡಿದ್ರೆ ಸಾಕು, ಬರೀ ಅರ್ಧಂಬರ್ಧ ಬಟ್ಟೆ ಹಾಕಿದವರೇ ಕಣ್ಣಿಗೆ ಬೀಳ್ತಿದ್ದಾರೆ. ಅದು ಸಹ ಬರೀ ಟೂ ಪೀಸ್, ಎದೆ ಕಾಣುವ ಹಾಗೆ ಬಟ್ಟೆ ಹಾಕ್ಕೊಂಡು, ತೊಡೆ ಕಾಣುವಂಥ ಡ್ರೆಸ್ ಹಾಕ್ಕೊಂಡು ಮಿರ ಮಿರ ಮಂಚ್ತಿದ್ದಾರೆ. ತಮ್ಮ ಕುಟುಂಬಸ್ಥರ ಮರ್ಯಾದೆ ಏನಾಗುತ್ತೆ, ತಮ್ಮ ಬಗ್ಗೆ ಈ ಸಮಾಜ ಏನು ಅಂದ್ಕೊಳ್ಳುತ್ತೆ ಅನ್ನೋದರ ಸಣ್ಣ ಅರಿವು ಇಲ್ಲದೆ ಮೈಚಳಿ ಬಿಟ್ಟು ಕುಣಿತಿದ್ದಾರೆ. ಇದು ಅದೆಷ್ಟೋ ಯುವ ಪಡೆಯ ದಾರಿ ತಪ್ಪಿಸೋ ಕೆಲಸ ಮಾಡ್ತಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇವರ ಹೆಸರು ಸೋಫಿಯಾ ಅನ್ಸಾರಿ ಅಂತ. ಈಕೆಗೆ ಇನ್ಸ್ಟಾದಲ್ಲೇ 13 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. 13 ಮಿಲಿಯನ್ ಅಂದರೆ 1 ಕೋಟಿ 30 ಲಕ್ಷ ಫಾಲೋವರ್ಸ್. ಈ ಮಟ್ಟಿಗೆ ಫಾಲೋವರ್ಸ್ ಮಾಡ್ಕೋಬೇಕು ಅಂದರೆ ತಮಾಷೆ ಮಾತಲ್ಲ. ಯಾಕಂದರೆ 10,000 ಫಾಲೋವರ್ಸ್ ಇರೋರ ಆಟವನ್ನೇ ನೋಡೋದಿಕ್ಕಾಗಲ್ಲ. ಇನ್ನು 1 ಕೋಟಿ 30 ಲಕ್ಷ ಅಂದರೆ ಈಕೆ ಅದಿನ್ನೆಂಥ ಹಾಟಮ್ಮ ಇರಬಹುದು, ನೀವೇ ಲೆಕ್ಕ ಹಾಕಿ. ನೀವು ನಮಗೊಂದು ಪ್ರಶ್ನೆ ಮಾಡ್ಬೋದು, ಇವರ ಬಗ್ಗೆ ಸ್ಟೋರಿ ಮಾಡಿ ಯಾಕೆ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತೀರಾ ಅಂತ. ಒಮ್ಮೆ ಇವರ ವಿಡಿಯೋದ ಕಮೆಂಟ್ ಸೆಕ್ಷನ್ಗೆ ಹೋಗಿ ನೋಡಿ. ಇವ್ರುಗಳಿಗೆ ಯಾರು ಏನು ಮಾತನಾಡಿದ್ರೂ ಲೆಕ್ಕ ಇಲ್ಲ, ಯಾರು ಏನಂತಾರೆ ಅನ್ನೋ ಅಂಜಿಕೆ ಇಲ್ಲ. ಬಟ್ಟೆ ಬಿಚ್ಚಿ ಇನ್ಸ್ಟಾಗ್ರಾಮ್ ಲೋಕಕ್ಕೆ ಇಳ್ದಾಗಿದೆ. ಇನ್ಮೇಲೆ ಜನರಿಗೇನಾದರೂ ಮಜಾ ಕೊಡೋದೇ ಅನ್ನೋ ಮನಸ್ಥಿತಿಗೆ ಬಂದಿದ್ದಾರೆ. ಈಕೆಯ ಒಂದೊಂದು ವಿಡಿಯೋ ನೋಡ್ತಾ ಇದ್ರೆ ನಿಜಕ್ಕೂ ಅಸಹ್ಯ ಅನಿಸುತ್ತೆ. ಇದಾ ನಮ್ಮ ಸಂಸ್ಕೃತಿ ಅನ್ಸೋದಕ್ಕೆ ಕಾರಣ ಆಗುತ್ತೆ. ಇನ್ಸ್ಟಾಗ್ರಾಮ್ನಲ್ಲಿ ಇಷ್ಟು ಫಾಲೋವರ್ಸ್ ಇದ್ದಾರೆ, ಯೂಟ್ಯೂಬ್ನಲ್ಲೂ ಲಕ್ಷ ಲಕ್ಷ ಮಂದಿ ಇದ್ದಾರೆ. ಹೀಗಾಗಿ ಇವರ ತಿಂಗಳ ಆದಾಯ ಲಕ್ಷದ ಮೇಲೆ ಇದೆ ಬಿಡಿ. ಒಂದು ತಿಂಗಳಿಗೆ ಏನಿಲ್ಲ ಅಂದರೂ 8ರಿಂದ 9 ಲಕ್ಷ ಆದಾಯ ಗಳಿಸ್ತಾರೆ. ಆತ್ಮೀಯರೇ, ಈಕೆಯ ಹೆಸರು ನೇಹಾ ಮಲ್ಲಿಕ್. ಈಕೆಗಂತೂ ಮೈ ಮೇಲೆ ಬಟ್ಟೆ ನಿಲ್ಲಲ್ಲ ಬಿಡಿ, ಬರೀ ಬಿಕಿನಿ ಹಾಕೊಂಡೇ ತಿರುಗಾಡೋ ಹೆಣ್ಣುಮಗಳು ಈಕೆ. ಇವರ ಈ ಅವಾಂತರದಿಂದ ಸಮಾಜಕ್ಕೆ ನಾಲ್ಕಾಣೆ ಉಪಯೋಗ ಇಲ್ಲ, ಸಮಾಜಕ್ಕೆ ಮಾದರಿಯಾಗೋ ರೋಲ್ ಮಾಡೆಲ್ಗಳೂ ಅಲ್ಲ. ಇವರೇನಿದ್ರು ತೋರಿಸಬಾರದನ್ನ ತೋರಿಸ್ಕೊಂಡು ದುಡ್ಡು ಮಾಡೋ ದಂಧೆ ಮಾಡ್ತಿದ್ದಾರೆ. ಬರೀ ಹಿಂದಿ ಹುಡುಗಿರು ಮಾತ್ರ ಅಲ್ಲ, ಕನ್ನಡದಲ್ಲೂ ಕಮ್ಮಿ ಇಲ್ಲ ಬಿಡಿ. ನಮ್ಮವರು ನಾವು ಯಾರಿಗೂ ಕಮ್ಮಿ ಇದ್ದೇವೆ ಅನ್ನೋ ಲೆವೆಲ್ಗೆ ಪೈಪೋಟಿಗಿಡ್ತಿದ್ದಾರೆ. ಉದಾಹರಣೆಗೆ ಸೋನು ಶ್ರೀನಿವಾಸ್ ಗೌಡ. ಈ ತಾಯಿಯ ರೀಲ್ಸ್ ನೋಡ್ತಾ ಇದ್ರೆ ಅದೇನು ಹೇಳಬೇಕು ಒಂದೂ ಗೊತ್ತಾಗಲ್ಲ. ಸಣ್ಣದೊಂದು ಬಡ ಕುಟುಂಬದಿಂದ ಹುಟ್ಟಿ ಬಂದಿದ್ದ ಸೋನು ಇವತ್ತು ಕೋಟಿ ಒಡತಿ.
ಬೆಂಗಳೂರಲ್ಲೇ ಸ್ವಂತ ಮನೆ ಖರೀದಿ ಮಾಡೋ ಲೆಕ್ಕಕ್ಕೆ ಬೆಳೆದಿದ್ದಾರೆ ಅಂದರೆ ನೀವೇ ಅರ್ಥ ಮಾಡ್ಕೊಡಿ. ಮಾಲ್ಡೀವ್ಸ್ಗೆ ಎಲ್ಲರೂ ಹೋಗೋದು ಮಜಾ ಮಾಡೋಕೆ, ಆದರೆ ಈಕೆ ಹೋಗಿದ್ದು ಬಿಕಿನಿ ಹಾಕೊಂಡು instagram reels ಮಾಡೋದಕ್ಕೆ. ಯಾರ್ಯಾರೋ ಏನೇನೋ ಮಾಡ್ತಾರೆ, ನಾನ್ಯಾಕೆ ಬಿಕಿನಿ ಹಾಕಬಾರ್ದು ಅಂತ ಈಕೆಯು ಟೂ ಪೀಸ್ನಲ್ಲಿ ಫೋಸ್ ಕೊಟ್ಟಿದ್ದ ಅದ್ಭುತ ಪ್ರತಿಭೆ ಇವಳು. ಇನ್ನು ನಿವೇದಿತಾ ಗೌಡ. ನಿವೇದಿತಾ ಗೌಡ ಬಗ್ಗೆ ವರ್ಣಿಸೋದಕ್ಕೆ ಪದಗಳೇ ಸಾಲಲ್ಲ. ಈಗೀಗೆಲ್ಲ ನಿವೇದಿತಾ ಅವರ ಅವತಾರ ನೋಡ್ತಾ ಇದ್ರೆ ನಿಜಕ್ಕೂ ತಲೆ ತಿರುಗ್ತಾ ಇದೆ. ಈ ಚಂದಕ ಡಿವೋರ್ಸ್ ಆಗಿದ್ದು ಅಂತ ಸಾವಿರಾರು ಜನ ಕಮೆಂಟ್ ಮಾಡ್ತಿದ್ದಾರೆ. ಬೆಡ್ರೂಮ್ ಸೀನೇ ಆಗಬೇಕು, ಮೈಮಾಟ ಕಾಣಿಸುವಂಥ ಬಟ್ಟೆಯೇ ಆಗಬೇಕು. ಇವರೆಲ್ಲ ಹೀಗೆ ಅರ್ಧಂಬರ್ಧ ಮೈ ಕಾಣಿಸ್ಕೊಂಡು ಓಡಾಡ್ತಾರೆ ಅಂದರೆ ಸುಮ್ಮನೆ ಅಲ್ಲ. ಪಡ್ಡೆ ಹುಡುಗರಿಗೆ ಮಜಾ ಕೊಡಬೇಕು ಅನ್ನೋ ಖಯಾಲಿಯೂ ಅಲ್ಲ. ಲಕ್ಷ ಲಕ್ಷ ಬರುತ್ತೆ. ಇವ್ರು ಹಾಕೋ ಒಂದೊಂದು ವಿಡಿಯೋ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗುತ್ತೆ ಅಂದಮೇಲೆ ಒಳ್ಳೆ ಕಾಸು ಕೂಡ ಹಾಗೆ ಸಿಗುತ್ತೆ. ಇದಕ್ಕಾಗಿಯೇ ಈ ಮಟ್ಟಿಗಿನ ನವರಂಗಿ ಆಟ ಆಡೋದು. ಆತ್ಮೀಯರೇ, ಕೆಲವೊಂದು ವೆಬ್ಸೈಟ್ ಬಿಟ್ಟರೆ ಬೇರೆಲ್ಲ ನಗ್ನ ವಿಡಿಯೋಗಳು ಕಾಣಿಸಲ್ಲ. ಯೂಟ್ಯೂಬ್ನಲ್ಲಿ ನಗ್ನ ವಿಡಿಯೋಗಳನ್ನು ಹಾಕುವಂತಿಲ್ಲ, ಅದಕ್ಕೂ ರೂಲ್ಸ್ ರೆಗ್ಯುಲೇಷನ್ ಅನ್ನೋದಿದೆ. ಆದರೆ ಈ instagram ಅನ್ನೋದು ದೊಡ್ಡ ದಂಧೆಯಾಗಿ ಹೋಗಿದೆ. ಹೇಳೋರಿಲ್ಲ, ಕೇಳೋರಿಲ್ಲ. ಬೆಳಗಾದರೆ ಸಾಕು ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ಜನರ ಮುಂದೆ ಬಂದು ನಿಂತ್ಕೋತಾರೆ. ಈಗೀಗ ಈ ರೀಲ್ಸ್ ಹುಚ್ಚಿಗೆ ಬಿದ್ದು ಅದೆಷ್ಟೋ ಸಂಸಾರ ಸರ್ವನಾಶ ಆಗಿದೆ. ಆಂಟಿಯರ ರೀಲ್ಸ್ ಹುಚ್ಚಿಗೆ ಅದೆಷ್ಟೋ ಮಂದಿ ಹೆಣ ಅಂದರೆ ಇನ್ನೆಷ್ಟೋ ಮಂದಿ ಜೀವವನ್ನೇ ಕಳ್ಕೊಂಡಿದ್ದಾರೆ. ರೀಲ್ಸ್ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ. ರೀಲ್ಸ್ ಮಾಡೋರ ಬಗ್ಗೆ ನಿಮಗೆ ಯಾವುದೇ ರೀತಿಯ ತಕರಾರು ಇಲ್ಲ. ನಮ್ಮ ಪ್ರಶ್ನೆಯೊಂದೇ, ರೀಲ್ಸ್ ಹೆಸರೇಳಿ ಮೈ ತೋರಿಸಿ ದಂಧೆ ಯಾಕೆ ಮಾಡಬೇಕು ಅನ್ನೋದಷ್ಟೇ. ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರೂ ರೀಲ್ಸ್ ನೋಡ್ತಾರೆ. ಮನೆಯಲ್ಲಿ ಮಕ್ಕಳು SSLC ಮುಗಿಸ್ತಿದ್ದಂತೆ ಮೊಬೈಲ್ ಕೊಟ್ಟು ಬಿಡ್ತಾರೆ. ಇಂಥವೆಲ್ಲ ಹುಚ್ಚಾಟ ನೋಡೋದ್ರಿಂದಲೇ ಕೆಲವರು ದಾರಿ ತಪ್ಪೋದು. ರೀಲ್ಸ್ ಮಾಡೋದಕ್ಕೆ ಸಾವಿರಾರು ದಂಧೆ ಇದೆ, ಜನರಿಗೆ ಒಳ್ಳೆ ಸಂದೇಶ ಕೊಡೋ ಕೋಟ್ಯಾಂತರ ವಿಷಯ ಇದೆ. ಅದನ್ನು ಬಿಟ್ಟು ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಕಂಡೋರ್ ಮುಂದೆ ತೊಡೆ ಕಾಣಿಸುವಂತೆ ಓಡಾಡಿದ್ರೆ ಮಾತ್ರನಾ ಬೆಲೆ? ಆತ್ಮೀಯರೇ, ಈ ರೀಲ್ಸ್ ಹುಚ್ಚಾಟದ ಬಗ್ಗೆ ನೀವೇನಂತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.